ಸಾಲ ಈ ಪದವೇ ಕೆಲವರಿಗೆ ಭಯ, ಕೆಲವರಿಗೆ ಆಶೆ. ಆದರೆ ಅರ್ಥ ಮಾಡಿಕೊಂಡ್ರೆ ಸಾಲ ಅಂದ್ರೆ ಜೀವನದ ಒಂದು ಭಾಗ. ಆದರೆ ಅರಿವಿಲ್ಲದ ಸಾಲ ಅದು ಕಷ್ಟದ ದಾರಿ. ಇಂದು ಮಿಂಚಿನ ಓಟಾನಿಂದ ಸಾಲದ ಕಾನೂನು ಅರಿವು, ನಿನ್ನ ಹಕ್ಕುಗಳು ಮತ್ತು ಕಾನೂನು ರಕ್ಷಣೆ ಬಗ್ಗೆ ಮಾತಾಡೋಣ. ಸಾಲ ತಗೊಳ್ಳೋದು ಅಪರಾಧ ಅಲ್ಲ. ಹಣದ ಅಗತ್ಯ ಎಲ್ರಿಗೂ ಬರುತ್ತದೆ. ಆದರೆ ಸಾಲ ತೆಗೆದುಕೊಳ್ಳುವ ಮೊದಲು ಒಪ್ಪಂದದ ಪ್ರತಿಯನ್ನು ಕೇಳುವುದು, ಬಡ್ಡಿ ದರ, ಅವಧಿ, ಹಣ ಪಾವತಿ ವಿಧಾನ ಇವುಗಳೆಲ್ಲ ತಿಳ್ಕೊಳ್ಳೋದು ನಿನ್ನ ಮೊದಲ ಹಕ್ಕು. ಬ್ಯಾಂಕ್ ಅಥವಾ ಫೈನಾನ್ಸ್ ಕಂಪನಿಗಳು ಈ ಮಾಹಿತಿಯನ್ನು ಬರಹದಲ್ಲಿ ನೀಡಲೇಬೇಕು. ಸೈನ್ ಮಾಡುವ ಮುಂಚೆ ಓದಿ, ಅರ್ಥ ಮಾಡ್ಕೋ, ಪ್ರತಿಯನ್ನು ಕೇಳು. ಇದು ನಿನ್ನ ಹಕ್ಕು, ಅವರ ಕರ್ತವ್ಯ. ಕಂತು ತಡವಾದರೆ ಏನಾಗುತ್ತೆ? ಮೊದಲ ಕಂತು ತಪ್ಪಿದ್ರೆ ಅದು ತಡ ಪಾವತಿ. ಮೂರನೇ ಕಂತು ತಪ್ಪಿದ್ರೆ ಅದು NPA, non performing asset. ನೆನ್ಪಿರ್ಲಿ, ಯಾವ ಬ್ಯಾಂಕ್ ಅಥವಾ ಕಂಪನಿಯು ಮೊದಲು ನೋಟಿಸ್ ಕೊಡುವುದಿಲ್ಲದೆ ಆಸ್ತಿ ವಶಪಡಿಸಿಕೊಳ್ಳಲು ಸಾಧ್ಯವಿಲ್ಲ. ಸಾರ್ಫೇಸಿ ಕಾಯ್ದೆ 2002 ಪ್ರಕಾರ ದೊಡ್ಡ ಸಾಲ ಮತ್ತು ಬ್ಯಾಂಕ್ ಸಾಲಗಳಿಗಷ್ಟೇ ಆಸ್ತಿ ವಶಪಡಿಸಿಕೊಳ್ಳುವ ಹಕ್ಕು ಇದೆ. ಖಾಸಗಿ ಫೈನಾನ್ಸ್ ಕಂಪನಿಗಳಿಗೆ ನೇರವಾಗಿ ಆಸ್ತಿ ಹಿಡಿಯಲು ಕೋರ್ಟ್ ಆದೇಶ ಬೇಕು. ನಿನ್ನೆಲೆ ಅರಿವಿರಬೇಕಾದ ಹಕ್ಕುಗಳಿವೆ. 1. ಬರಹದ ನೋಟಿಸ್ ಪಡೆಯುವ ಹಕ್ಕು. 2. EMI ತಡವಾದರೆ ಹೊಸ ಪಾವತಿ ಯೋಜನೆ ಕೇಳುವ ಹಕ್ಕು. 3. ವಸೂಲಿ ಕಿರುಕುಳ ಬಂದರೆ ಕಾನೂನು ಕ್ರಮ ಕೈಗೊಳ್ಳುವ ಹಕ್ಕು. 4. ಬ್ಯಾಂಕ್ ಓಂಬಡ್ಸ್ಮನ್ ಅಥವಾ RBIಗೆ ದೂರು ನೀಡುವ ಹಕ್ಕು. ಕೆಲವರು ಹೆದರೋರು, ಬ್ಯಾಂಕ್ ನನ್ನ ಮನೆ ಕಿತ್ತುಕೊಳ್ಳುತ್ತಾರಾ ಎಂದು. ಆದರೆ ಅಷ್ಟು ಸುಲಭವಲ್ಲ. ಆಸ್ತಿ ವಶಪಡಿಸಿಕೊಳ್ಳಲು ಮುಂಚೆ 60 ದಿನದ ಬರಹದ ನೋಟಿಸ್ ಕಡ್ಡಾಯ. ಅದರೊಳಗೆ ನೀವು ಪಾವತಿಸಿದರೆ ಆ ಕ್ರಮ ನಿಲ್ಲುತ್ತದೆ. 60 ದಿನದ ನಂತರವೂ ಪಾವತಿಯಾಗದಿದ್ದರೆ ಮಾತ್ರ ಕಾನೂನು ಕ್ರಮ ಪ್ರಾರಂಭವಾಗುತ್ತದೆ. ಯಾವುದೇ ಕಂಪನಿ ನಿನ್ನ ಮನೆಗೆ ಬಂದು ಒತ್ತಡ ಹಾಕಿದ್ದರೆ ಅಥವಾ ಕಿರುಕುಳ ಮಾಡಿದರೆ ಪೊಲೀಸಿಗೆ ಕರೆ ಮಾಡು. ಅವರ ವಿರುದ್ಧ ಕೇಸ್ ಹಾಕಬಹುದು. ಹಣ ಬಾಕಿ ಇದ್ದರೂ ಗೌರವ ನಿನ್ನ ಹಕ್ಕು. ಸಾಲ ತೆಗೆದುಕೊಳ್ಳೋದು ತಪ್ಪು ಅಲ್ಲ, ಆದ್ರ ಅರಿವಿಲ್ಲದೆ ಸಾಲ ತೆಗೆದುಕೊಳ್ಳುವುದು ಅಪಾಯ. ಪ್ರತಿ ಪಾವತಿಯ ರಸೀದಿ ಇಟ್ಟುಕೊಳ್ಳಿ. ಮೊಬೈಲ್ ಮೆಸೇಜ್, ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ದಾಖಲೆ ಸಾಕ್ಷಿ. ಹಣದ ತೊಂದರೆ ಬಂದರೆ ಕಂಪನಿಗೆ ಬರಹದ ಅರ್ಜಿ ಕೊಡಿ. ಪಾವತಿ ವಿಳಂಬ, ದಯವಿಟ್ಟು ಹೊಸ ಯೋಜನೆ ನೀಡಿ ಎಂದು ಹೇಳಿ. ಅವರು ಕಾನೂನಿನ ಪ್ರಕಾರ ಪರಿಗಣಿಸಲೇಬೇಕು. ಹಕ್ಕು ಅರಿತು ಬದುಕು, ಭಯ ಬಿಟ್ಟು ನಡೆಯು, ನ್ಯಾಯ ನಿನ್ನದೇ ಆಗುತ್ತದೆ. ಇದು ಮಿಂಚಿನ ಊಟನಿಂದ ಸಾಲದ ಕಾನೂನು ಅರಿವು ವಿಶೇಷ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಅರಿವು ನಿನ್ನ ಶಕ್ತಿಯಾಗಲಿ. ಮಿಂಚಿನ ಓಟ, ಅರಿವಿನ ಶಬ್ದ, ನಿನ್ನ ಧ್ವನಿ.